ವೀಕ್ಷಕರ ಮನಗೆದ್ದ,ಅತ್ಯಂತ ಕುತೂಹಲಕರವಾದ ಜಾಣರಿಗೆ ಸವಾಲ್ ಅಂಕಣದಲ್ಲಿ ಡಿಸೆಂಬರ್ ಆರರಿಂದ ಹದಿನೈದನೆಯ ದಿನಾಂಕದವರೆಗೆ ಕೇಳಿದ ಹತ್ತು ಸವಾಲುಗಳಿಗೆ ನಮ್ಮ Sujayashreekannadajnana ತಂಡದ ಕಡೆಯಿಂದ ಸರಿ ಉತ್ತರಗಳನ್ನು ನೀಡುವ ಪ್ರಾಮಾಣಿಕ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡಿದ್ದೇವೆ.
ರೋಮಾಂಚನವೀ ಕನ್ನಡ.
ಮೊದಲನೆಯ ಸವಾಲ್, ಹತ್ತು ಮೀಟರ್ ಬಟ್ಟೆಯನ್ನು ದಿನಕ್ಕೆ ಎರಡು ಮೀಟರ್ನಂತೆ ಕಟ್ ಮಾಡಿದರೆ ಪೂರ್ತಿ ಬಟ್ಟೆಯನ್ನು ಕಟ್ ಮಾಡಲು ಎಷ್ಟು ಗಂಟೆಗಳು ಬೇಕಾಗುತ್ತದೆ? ನಿಮ್ಮ ಊಹಿಸುವ ಸಮಯ ಈಗ ಶುರುವಾಗಲಿದೆ. ಸರಿಯಾದ ಉತ್ತರ ಐದು ದಿನಗಳು, ಅಂದರೆ ನೂರ ಇಪ್ಪತ್ತು ಗಂಟೆಗಳು ಬೇಕಾಗುತ್ತದೆ. ಆಗ ಹತ್ತು ಮೀಟರ್ ಬಟ್ಟೆ ಚಿಂದಿ ಚಿತ್ರಾನ್ನ ಆಗಿರುತ್ತದೆ. ಎರಡನೆಯ ಸವಾಲ್, ಒಂದು ಮನೆಯನ್ನು ಕಟ್ಟಲು ಇಪ್ಪತ್ತು ಜನರಿಗೆ ಇಪ್ಪತ್ತು ದಿನಗಳ ಸಮಯ ತೆಗೆದುಕೊಂಡಿದೆ. ಹಾಗಾದರೆ ಅದೇ ಮನೆಯನ್ನು ಕಟ್ಟಲು ಹತ್ತು ಜನರಿಗೆ ಎಷ್ಟು ಸಮಯ ಬೇಕಾಗುತ್ತದೆ? ನಿಮ್ಮ ಊಹಿಸುವ ಸಮಯ ಈಗ ಶುರುವಾಗಲಿದೆ. ಸರಿಯಾದ ಉತ್ತರ, ಒಮ್ಮೆ ಕಟ್ಟಿದ ಮನೆಯನ್ನು ಪುನಃ ಕಟ್ಟಲು ಸಾಧ್ಯವಿಲ್ಲ. ಒಂದು ವೇಳೆ ಕಟ್ಟಿದರೂ ಕೂಡ ಅದೇ ತರಹದ ಇನ್ನೊಂದು ಮನೆ ಕಟ್ಟಬಹುದು ಅಷ್ಟೇ. ಮೂರನೆಯ ಸವಾಲ್, ಮೂವರು ಡಾಕ್ಟರ್ಗಳು ಹೇಳುತ್ತಾರೆ ಶಿವರಾಜ್ ನಮ್ಮ ಅಣ್ಣ ಅಂತ. ಆದರೆ ಶಿವರಾಜ್ ಹೇಳುತ್ತಾನೆ ನನಗೆ ತಮ್ಮಂದಿರೇ ಇಲ್ಲ ಅಂತ. ಹಾಗಾದರೆ ಇಲ್ಲಿ ಸುಳ್ಳು ಹೇಳುತ್ತಿರುವವರು ಯಾರು? ನಿಮ್ಮ ಊಹಿಸುವ ಸಮಯ ಈಗ ಶುರುವಾಗಲಿದೆ. ಸರಿಯಾದ ಉತ್ತರ, ಇಲ್ಲಿ ಇಬ್ಬರೂ ಸುಳ್ಳು ಹೇಳುತ್ತಿಲ್ಲ. ಹೇಗೆಂದರೆ ಶಿವರಾಜ್ಗೆ ಆ ಮೂರು ಡಾಕ್ಟರ್ಗಳು ತಂಗಿಯಂದಿರಾಗಿರುತ್ತಾರೆ. ನಾಲ್ಕನೆಯ ಸವಾಲ್, ಒಂದು ಕೆರೆಯಲ್ಲಿ ಹತ್ತು ಮೊಸಳೆಗಳು ಇರುತ್ತವೆ. ಅದರಲ್ಲಿ ಒಂದು ಮೊಸಳೆ ಸತ್ತು ಹೋದರೆ ಕೆರೆಯಲ್ಲಿ ಎಷ್ಟು ಮೊಸಳೆಗಳು ಇರುತ್ತವೆ? ನಿಮ್ಮ ಊಹಿಸುವ ಸಮಯ ಈಗ ಶುರುವಾಗಲಿದೆ. ಸರಿಯಾದ ಉತ್ತರ, ಕೆರೆಯಲ್ಲಿ ಹತ್ತು ಮೊಸಳೆಗಳೇ ಇವೆ. ಹೇಗೆಂದರೆ ಸತ್ತು ಹೋದ ಮೊಸಳೆ ಕೂಡ ಕೆರೆಯಲ್ಲಿಯೇ ಇದೆ. ಐದನೆಯ ಸವಾಲ್, ನೀವು ನೂರರಿಂದ ಹತ್ತನ್ನು ಎಷ್ಟು ಬಾರಿ ಕಳೆಯಬಹುದು? ನಿಮ್ಮ ಊಹಿಸುವ ಸಮಯ ಈಗ ಶುರುವಾಗಲಿದೆ.
ಸರಿಯಾದ ಉತ್ತರ ಒಂದು ಬಾರಿ ಮಾತ್ರ ಕಲಿಯಬಹುದು, ಮುಂದಿನ ಬಾರಿ ನೀವು ತೊಂಬತ್ತರಿಂದ ಕಲಿಯುತ್ತೀರಿ. ಆರನೆಯ ಸವಾಲ್. ಬೆಂಗಳೂರಿನಿಂದ ಮಂಗಳೂರಿಗೆ ಹೋಗುವ ಒಂದು ಎಲೆಕ್ಟ್ರಿಕ್ ರೈಲು ಸದ್ಯ ಪೂರ್ವದಿಂದ ಪಶ್ಚಿಮ ದಿಕ್ಕಿಗೆ ಪ್ರಯಾಣಿಸುತ್ತಿದೆ. ಆಗ ಜೋರಾಗಿ ಉತ್ತರ ದಿಕ್ಕಿನಿಂದ ದಕ್ಷಿಣ ದಿಕ್ಕಿಗೆ ಗಾಳಿ ಬೀಸ್ತಾ ಇದೆ. ಆಗ ಆ ರೈಲಿನ ಹೊಗೆ ಯಾವ ದಿಕ್ಕಿಗೆ ಹೋಗುತ್ತದೆ? ನಿಮ್ಮ ಊಹಿಸುವ ಸಮಯ ಈಗ ಶುರುವಾಗಲಿದೆ. ಸರಿಯಾದ ಉತ್ತರ ಎಲೆಕ್ಟ್ರಿಕ್ ರೈಲಿನಲ್ಲಿ ಹೊಗೆಯೇ ಬರುವುದಿಲ್ಲ. ಏಳನೆಯ ಸವಾಲ್. ಭಾವೇಶನ ತಂದೆಗೆ ಮೂರೇ ಮಕ್ಕಳು. ಮೊದಲನೆಯವ ಶೈಲೇಶ್, ಎರಡನೆಯವ ಸುಕೇಶ್, ಹಾಗಾದರೆ ಮೂರನೆಯ ಮಗನ ಹೆಸರೇನು? ನಿಮ್ಮ ಊಹಿಸುವ ಸಮಯ ಈಗ ಶುರುವಾಗಲಿದೆ. ಸರಿಯಾದ ಉತ್ತರ ಭಾವೇಶ. ಹೇಗೆಂದರೆ ಪ್ರಶ್ನೆಯ ಮೊದಲಿಗೆ ಮೂರನೇ ಮಗನ ಹೆಸರಿನಿಂದನೇ ಪ್ರಾರಂಭಿಸಿದ್ದೇನೆ, ಸರಿಯಾಗಿ ಗಮನಿಸಿ. ಎಂಟನೆಯ ಸವಾಲ್. ಕೆಂಪು ಬಣ್ಣದ ಕಾರು ನಿಂತಿರುವ ಅಂಕಣದ ಸಂಖ್ಯೆ ಎಷ್ಟು? ನಿಮ್ಮ ಊಹಿಸುವ ಸಮಯ ಈಗ ಶುರುವಾಗಲಿದೆ. ಸರಿಯಾದ ಉತ್ತರ ಎಂಬತ್ತೇಳು. ಹೇಗೆಂದರೆ ಆ ಫೋಟೋವನ್ನು ತಿರುಗಿಸಿ ಮೇಲಿನ ಬಂದಿಯಿಂದ ನೋಡಿ. ಒಂಬತ್ತನೆಯ ಸವಾಲ್. ರಾಮಣ್ಣ ಹತ್ತು ವರ್ಷದವನಿದ್ದಾಗ ಅವನ ತಂಗಿ ಶಾಂತಿ ಅವನ ಅರ್ಧ ವಯಸ್ಸಿನವಳು. ರಾಮಣ್ಣನಿಗೆ ಇಂದಿಗೆ ಎಂಬತ್ಮೂರು ವರ್ಷ ವಯಸ್ಸು. ಹಾಗಾದರೆ ಶಾಂತಿಗೆ ಈಗ ವಯಸ್ಸೆಷ್ಟು? ನಿಮ್ಮ ಊಹಿಸುವ ಸಮಯ ಈಗ ಶುರುವಾಗಲಿದೆ. ಸರಿಯಾದ ಉತ್ತರ ಎಪ್ಪತ್ತೆಂಟು ವರ್ಷ. ಯಾಕೆಂದರೆ ರಾಮಣ್ಣನ ತಂಗಿ ರಾಮಣ್ಣನಿಗಿಂತ ಐದು ವರ್ಷ ಚಿಕ್ಕವಳಗಿರುತ್ತಾಳೆ ಅಷ್ಟೇ. ಹತ್ತನೆಯ ಹಾಗೂ ಈ ಸಂಚಿಕೆಯ ಕೊನೆಯ ಸವಾಲ್ ನಿಮ್ಮ ಮುಂದೆ. ಐದು ಹೆಂಗಸರು ಒಂದು ಸಣ್ಣ ಛತ್ರಿಯ ಅಡಿಯಲ್ಲಿ ನಿಲ್ಲುತ್ತಾರೆ. ಆದರೂ ಅವರಲ್ಲಿ ಒಬ್ಬರೂ ಕೂಡ ಒದ್ದೆಯಾಗಲ್ಲ. ಇದು ಹೇಗೆ ಸಾಧ್ಯ? ನಿಮ್ಮ ಊಹಿಸುವ ಸಮಯ ಈಗ ಶುರುವಾಗಲಿದೆ. ಈ ಪ್ರಶ್ನೆಗೆ ನಿಮಗನಿಸಿದ ಉತ್ತರವನ್ನು comment ಮಾಡಿ. ಮುಂದಿನ ವಿಡಿಯೋದಲ್ಲಿ ಸರಿ ಉತ್ತರವನ್ನು ತಿಳಿಸುತ್ತೇವೆ. ಇಷ್ಟು ಸವಾಲ್ಗಳಲ್ಲಿ ನೀವು ಎಷ್ಟು ಸವಾಲಿಗೆ ಸರಿಯಾಗಿ ಉತ್ತರ ಊಹಿಸಿದ್ದೀರಿ ಎಂದು comment ಮೂಲಕ ತಿಳಿಸಿ ಹಾಗೂ ನಿಮ್ಮ ಸಹಚರರಿಗೂ ಈ ವಿಡಿಯೋವನ್ನು ರವಾನಿಸಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭದಿನ.